ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡಿನಲ್ಲಿಂದು ತಾಲೂಕು ಆಡಳಿತ, ತಾಲೂಕು ಕಾನೂನು ಸೇವಾ ಸಮಿತಿ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ತಾಲೂಕು ಕಾರ್ಮಿಕ ಇಲಾಖೆ, ವಕೀಲರ ಸಂಘ ಹಾಗೂ ರೋಟರಿ ಶಾಲೆ ಪ್ರೌಢಶಾಲಾ ವಿಭಾಗ ನಂಜನಗೂಡು ಇವರ ಸಂಯುಕ್ತಾಶ್ರಯದಲ್ಲಿ ಪ್ರಾಧಿಕಾರದ ಕ್ರಿಯಾಯೋಜನೆಯಡಿಯಲ್ಲಿ "ವಿಶ್ವ ಬಾಲಕಾರ್ಮಿಕ ಪದ್ಧತಿ ವಿರೋಧಿ ದಿನದ ಅಂಗವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ನಡೆಸಲಾಯಿತು.
ವಕೀಲರ ಸಂಘ ಹಾಗೂ ರೋಟರಿ ಪ್ರೌಢಶಾಲಾ ವಿಭಾಗದ ಸಂಯುಕ್ತ ಆಶ್ರಯದಲ್ಲಿ ವಿಶ್ವ ಬಾಲಕ ಪದ್ಧತಿ ವಿರೋಧಿ ದಿನಾಚರಣೆಯನ್ನು 12/6/24ರಂದು ಆಚರಿಸಬೇಕಾಗಿತ್ತು. ಅದರ ಪ್ರಯುಕ್ತ ಇವತ್ತು 15/6/24ರಂದು ನಂಜನಗೂಡಿನ ನ್ಯಾಯಾಲಯದ ಆವರಣದಲ್ಲಿ ಎಲ್ಲರ ಸಮ್ಮುಖ, ಸಾರ್ವಜನಿಕರು ಹಾಗೂ ಇಲ್ಲಿ ಆಗಮಿಸ್ತಕ್ಕ ಎಲ್ಲರ ಸಮ್ಮುಖದಲ್ಲಿ ಈ ಜಾಥಾ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಈ ಜಾಥಾ ಕಾರ್ಯಕ್ರಮಕ್ಕೆ ನಂಜನಗೂಡು ತಾಲೂಕು ಸೇವಾ ಸಮಿತಿ ಅಧ್ಯಕ್ಷರಾದ ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಕಮಲಾಕ್ಷರವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮತ್ತೋರ್ವ ನ್ಯಾಯಾಧೀಶರಾದ ತಾಲೂಕು ಕಾನೂನು ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ರಘುರಾಮ್ ಎನ್.ಎಸ್. ಸಾಹೇಬ್ರವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಮತ್ತೋರ್ವ ನ್ಯಾಯಾಧೀಶರಾದ ಒಂದನೇ ಅಪರ ಸಿವಿಲ್ ನ್ಯಾಯಾಧೀಶರಾದ ಕಿಶೋರ್ ಕುಮಾರ್ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಇಲ್ಲಿ ಹಾಜರಿರತಕ್ಕಂಥ ಮಾಧ್ಯಮದವರಿಗೂ ಹಾಗೂ ಪ್ಯಾನಲ್ ಮಕ್ಕಳಿಗೂ ಹಾಗೂ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಬಂದಿದ್ದಾರೆ. ರಾಜಶೇಖರಯ್ಯ BM ಅವರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ
ವಕೀಲ ಮಿತ್ರಗಳೇ, ಬಂಧುಗಳೇ, ಇಲಾಖೆಯವರೇ ಮತ್ತು ಪುಟಾಣಿ ಮಕ್ಕಳೇ, ನಮ್ಮ ವಕೀಲರು ಹೇಳಿದಾಗೆ ಫಂಕ್ಷನ್ ಮೊನ್ನೆ ಮಾಡಬೇಕಿತ್ತು, ಆದರೆ ಅನಿವಾರ್ಯದಿಂದಾಗಿ ಮಾಡಲಿಕ್ಕೆ ಆಗಿಲ್ಲ. ನಿಮಗೆ ಕಾರ್ಮಿಕರ ದಿನಾಚರಣೆ ಜೂನ್ ತಿಂಗಳಿಗೆ ಯಾಕೆ ಬರ್ಬೋದು ಅಂತೇಳಿ ನಿಮಗೆ ಸ್ವಲ್ಪ ಒಂದು ಒಂದು ಏನು ಅದಕ್ಕೇನು ಹೇಳ್ತಾರೆ ಅಂದರೆ ಒಂದು ಅನುಮಾನ ಇರ್ಬೋದು.
ನಾವು ಈ ದಿನ ಒಂದು ಸಾಂಕೇತಿಕವಾಗಿದ್ದರೂ ಕೂಡ ನಾವು.
ಪ್ರತಿದಿನ ಈ ರೀತಿಯ ಒಂದು ಬಾಲಕಾರ್ಮಿಕ ವಿರೋಧಿ ದಿನಾಚರಣೆ ಮಾಡೋಣ, ನಮ್ಮ ನೆರೆಹೊರೆಗೊಂದು ಮಾಹಿತಿ ಕೊಡೋಣ, ಆ ಮುಖಾಂತರ ಮಕ್ಕಳನ್ನು ಆದಷ್ಟು ಮುಖ್ಯವಾಹಿನಿ ತರುವಂಥ ಕೆಲಸ ಮಾಡೋಣ ಅಂತೇಳಿ ನನ್ನೊಂದು ಮನವಿ.
ಎಲ್ಲರ ಪರವಾಗಿ ಈಗ ಮುಂದಿನ ಕಾರ್ಯಕ್ರಮ ಜಾಥಾ ಕಾರ್ಯಕ್ರಮದ ಚಾಲನೆಯನ್ನು ಎಲ್ಲ ನ್ಯಾಯಾಧೀಶರು ಹಾಗೂ ಎಲ್ಲರನ್ನು ಸಮ್ಮುಖದಲ್ಲಿ ಮಾಡ್ತಾರೆ. ದುಡಿಮೆ ಸಾಕು, ಶಾಲೆ ಬೇಕು, ದುಡಿಮೆ ಸಾಕು, ಬಾಲ್ಯ ಶಿಕ್ಷಣ ಮಕ್ಕಳ ಮೂಲಭೂತ ಹಕ್ಕು, ಬಾಲ್ಯ ಶಿಕ್ಷಣ ಮಕ್ಕಳ ದುಡಿಮೆ ಸಾಕು, ದುಡಿಮೆ ಸಾಕು, ದುಡಿಮೆ ಸಾಕು.
ದುಡಿಮೆ ಸಾಕು, ದುಡಿಮೆ ಸಾಕು, ದುಡಿಮೆ ಸಾಕು! ದುಡಿಮೆ ಸಾಕು! ದುಡಿಮೆ ಸಾಕು! ದುಡಿಮೆ ಸಾಕು! ದುಡಿಮೆ ಸಾಕು! ದುಡಿಮೆ ಸಾಕು! ದುಡಿಮೆ ಸಾಕು!